Welcome back to Red Revision, and ಇವತ್ತ ನಮ್ಮ ಜೊತೆ ಇದ್ದಾರೆ ಸಂಜೀವ್ ಕುಮಾರ್ ಭೂಶೆಟ್ಟಿ ಸರ್ ಅವರು from Government High School Kusugal, and ಇವರು ವಿಜ್ಞಾನ Science ಅನ್ನ ಹೇಳ್ಕೊಡ್ತಾರೆ. ಸೊ ಇವತ್ತಿನ ನಮ್ಮ ಈ ಒಂದು ಎಪಿಸೋಡ್ ಒಳಗ ನೋಡೋಣಂತ Science ಅನ್ನ ಹೆಂಗ್ ಪಾಸ್ ಆಗಬಹುದು ನೀವು ಅಂತ ಹೇಳಿ. First of all, welcome to the ಕಾರ್ಯಕ್ರಮ ಸರ್.
Thank you madam.
So ಈ ಒಂದು Science ಅನ್ಕೊಳ್ಳೋ ಫಸ್ಟ್ ಆಫ್ ಆಲ್ ಹೆದರಿಕೆ ಬಹಳ ಜಾಸ್ತಿ ಇರ್ತದ್ರಿ, ಯಾಕಂದ್ರೆ ಭಾಳ ಮಂದಿ ಹೆಚ್ಚಾನ್ ಹೆಚ್ಚಾಗಿ ಫೇಲ್ ಆಗೋದು Science ಆ್ಯಂಡ್ ಮ್ಯಾಥಮೆಟಿಕ್ಸ್ ಒಳಗನ. ಸೊ ಈ ಒಂದು Science ಎಕ್ಸಾಮನ್ನ, ಈ 10th standard ಎಕ್ಸಾಮನ್ನ ಅಕಸ್ಮಾತ್ ಆಗಿ ನಾನು ಅಟ್ಲೀಸ್ಟ್ ಪಾಸಿಂಗ್ ಮಾರ್ಕ್ಸ್ ತಗೋಬೇಕಪ್ಪ ಅಂತಂದ್ರೆ ಯಾವ ಚಾಪ್ಟರ್ಸ್ ಅನ್ನು ಇವರು ಸ್ಟಡಿ ಮಾಡಬೇಕು ಅಥವಾ ಯಾವ ಕ್ವೆಶನ್ಸ್ ಅನ್ನ ಇವರು ಅಟೆಂಪ್ಟ್ ಮಾಡಬೇಕು ಸೈನ್ಸ್ನಾಗ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು Subscribe ಮಾಡಿ RedFM Kannada.
ಮೊದಲೇನಂತ ಹೇಳಿದ್ರೆ ನಾನು ನಿಮ್ಮ RedFM ಅದ ಈ ಒಂದು ಒಳ್ಳೆಯ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಹೇಳ್ತೇನೆ.
ಹ್ಮ್
ಎರಡನೇದಾಗಿ, as you said, science maths ಅಂದ್ರೆ ಭಾಳ ಡಿಫಿಕಲ್ಟ್ ಅಂತೇಳಿ ಅನಿಸ್ತಾರೆ.
ಹ್ಮ್
ಅದು ಹಾಗೇನಿಲ್ಲ ಮೇಡಮ್. Science ಮ್ಯಾಥ್ಸ್ ಅಂದ್ರೆ it's a way of life ಅಂತ ಹೇಳಿ ತಿಳ್ಕೊಂಡು.
ಹ್ಮ್
Like what is science is we define it as systematic study of knowledge ಅಂತ ಹೇಳ್ತೀವಿ.
ಹ್ಮ್
ಈ ಅಡುಗೆ ಒಳಗೆ ನೀವು ಯಾವ್ದಾರ ಒಂದು ರುಚಿ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ ಟೇಸ್ಟ್ ಆಗೋದಿಲ್ಲಲ್ಲ, Science ಅಥವಾ ಮ್ಯಾಥ್ಸ್ ಕೂಡ ಹಂಗೆ ಅಂತ ಹೇಳಿದ್ರೆ ಅದ್ರೊಳಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದು ಸರಿ ಆಗೋದಿಲ್ಲ ಅಂತ ಹೇಳಿ ತಿಳ್ಕೊಂಡು.
ಹ್ಮ್
ಹಾಗಾಗಿ it is very easy to perform ಅಂತ ಹೇಳಿ ತಿಳ್ಕೊಂಡು.
ಓಕೆ.
ವಿದ್ಯಾರ್ಥಿಗಳಿಗೆ ನೇರವಾಗಿ ಬರೋದಾದರೆ SSLC ಅನ್ನೋದು it's a turning point in one's life.
ಹ್ಮ್ ಹ್ಮ್
ಅವರು ಡೈವರ್ಟ್ ಆಗಿಬಿಡ್ತಾರೆ. Some people join science, commerce and arts and other courses.
hmm
ಹಾಗಾಗಿ ಇವತ್ತು ಹಳ್ಳಿ ಇರ್ಬೋದು ಅಥವಾ ಸಿಟಿ ಇರ್ಬೋದು, SSLC ಒಳಗೆ ಒಂದು ಒಳ್ಳೆಯ ಅಂಕಗಳನ್ನು ತೊಗೊಂಡ್ರೆ ಒಳ್ಳೆ ಶಿಕ್ಷಣ ಸಂಸ್ಥೆಗಳಿಗೆ ಅವ್ರು ಜಾಯ್ನ್ ಆಗೋಕ್ಕೆ ಅನುಕೂಲ ಆಗ್ತದೆ.
ಹ್ಮ್
ಈಗ ನಾನು ಸೈನ್ಸ್ಗೆ ಬರ್ತೇನೆ.
Yes.
ಸೈನ್ಸಲ್ಲಿ ಪಾಸಿಂಗ್ ಮಾರ್ಕ್ಸ್ ತೊಗೊಳ್ಳೋದು ಭಾಳ ಸುಲಭ ಅದ.
ಓಕೆ.
ಏನಂತ ಹೇಳಿದ್ರೆ 12 ಅಂಕಗಳನ್ನು ಒಂದು ಚಿತ್ರಗಳಿಗೆ ಕೊಡ್ತಾರೆ.
ಓಕೆ.
16 ಅಂಕಗಳಿದೆ ಟೋಟಲ್. ಅದರಲ್ಲಿ 12 ಅಂಕಗಳು ಚಿತ್ರಗಳಿಗೆ ಬರ್ತದೆ. ಇನ್ನು 4 ಅಂಕಗಳು ಏನಂತ ಹೇಳಿದ್ರೆ ಚಿತ್ರವನ್ನು ಆಧರಿಸಿದ ಒಂದು ಅಪ್ಲೈಡ್ ಕ್ವಶನ್ ಇರ್ತದೆ.
Okay.
Like they may ask you to may label the parts and their functions.
Hmm okay.
ಅದು ಎಕ್ಸ್ಟೆಂಡೆಡ್. ಸೊ ಹಾಗಾಗಿ ಏನಂತ ಹೇಳಿದ್ರೆ ಇಲ್ಲಿ ಮಿನಿಮಮ್ 12, ಮ್ಯಾಕ್ಸಿಮಮ್ 16 ಅಂಕಗಳನ್ನು ಪಡಿಬೋದು ಅವರು.
ಹಾಂ ಹಾಂ ಓಕೆ.
Then MCQs 8 ಇರ್ತದೆ madam, multiple choice questions.
hmm Hmm
So ಆ 8 ಏನಂತ ಹೇಳಿದ್ರೆ ಅವರು ಇಷ್ಟು ಸರಿ ರಿವಿಷನ್. ಈಗ ನನ್ನ ಪ್ರಕಾರ ನಮ್ಮ ಧಾರವಾಡ ಜಿಲ್ಲೆಯೊಳಗೆ ಮಿಷನ್ ವಿದ್ಯಾಕಾಶಿ ಅಂತೇಳಿ ಮಾನ್ಯ DC ಅವರು ಒಂದು ಕಾರ್ಯಕ್ರಮ ಮಾಡ್ಯಾರ.
ಹ್ಮ್ ಹ್ಮ್ True.
I am the part of that.
Oh, nice.
ಹೌದು ಮೇಡಮ್. ಸೊ ಹಾಗಾಗಿ ಏನಂತ ಹೇಳಿದ್ರೆ ನಾವು 4 ಸರಿ ರಿವಿಷನ್ ಮಾಡೇವಿ.
ಹ್ಮ್
ನನ್ನ ಪ್ರಕಾರ 8 MCQs ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ.
ಸೊ 16 + 8 24 ಆಯ್ತು.
ಹ್ಮ್
ಇನ್ನು ಅವ್ರು ಪಾಸ್ ಆಗಬೇಕಾಗಿದ್ದು ಮಿನಿಮಮ್ 4 ಮಾರ್ಕ್, 28 ಮಾರ್ಕ್ಸ್ ಬೇಕು.
ಓಕೆ.
ಆನ್ಸರ್ ಇನ್ ಎ ಸೆಂಟೆನ್ಸ್ 8 ಇರ್ತದೆ.
ಓಕೆ.
ಸೊ ಅದನ್ನು ಮಾಡಿದ್ರಂದ್ರೆ ಅವರು ಅದರೊಳಗೆ ಒಂದು 4 ಮಾಡಿದ್ರು ಕೂಡ ಏನಂತ ಹೇಳಿದ್ರೆ definitely they can pass.
Pass.
So ಹಾಗಾಗಿ ಯಾರು ಪ್ಯಾನಿಕ್ ಆಗುವಂಥದ್ದು ಅವಶ್ಯಕತೆ ಇಲ್ಲ.
ಹ್ಮ್
Let the questions be however, ಅದು ಡಿಫಿಕಲ್ಟ್ ಇರಲಿ, ಈಸಿ ಇರಲಿ, ಏನೇ ಇರಲಿ, ಅವ್ರಿಗೆ ಒಂದು ಸಣ್ಣದು ಒಂದು ಏನಂದ್ರೆ ಒಂದು ಬ್ಲೂ ಪ್ರಿಂಟ್ ಏನು ಎಸ್, ನಮ್ಮ ಶಿಕ್ಷಕರು ಕೂಡ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಸ್ಯಾರ.
ಹ್ಮ್ ಈ ರೀತಿ ಇರ್ತದ ಅಂತ.
ವಿದ್ಯಾರ್ಥಿಗಳು ಏನಂತ ಹೇಳಿದ್ರೆ, ಒಂದು ಅವರಲ್ಲಿ ಒಂದು ವಿಶ್ವಾಸ ಬರೀ, ಆತ್ಮವಿಶ್ವಾಸ ಏನಂದ್ರೆ I am going to get minimum 28 marks.
Okay.
ಇಷ್ಟಿದ್ರೆ ಏನಂದ್ರೆ ಅವ್ರು ಪಾಸ್ ಆಗೋದು ಕಟ್ಟಿಟ್ಟು ಬುತ್ತಿ, whether it is whichever the medium, Urdu ಇರ್ಬೋದು, ಇಂಗ್ಲೀಷ್ ಇರ್ಬೋದು, ತೆಲುಗು, ತಮಿಳ್ ಇರ್ಬೋದು, ಮರಾಠಿ ಇರ್ಬೋದು ಅಥವಾ Kannada ಇರ್ಬೋದು.
They can still pass ಅಂತ.
Yeah, definitely they can pass.
So ಈಗ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅಂತ ಹೇಳಿ ಡಿವೈಡ್ ಮಾಡ್ತಾ ಹೋದ್ರ ಯಾವ ಟಾಪಿಕ್ಕಿಗೆ ಎಷ್ಟು ಅಂಕಗಳು?
ಹೌದು. ಎಸ್ ಮೇಡಮ್, ಒಳ್ಳೆ ಕ್ವಶನ್ ಮೇಡಮ್. ಆ್ಯಕ್ಚುಲಿ 16 ಚಾಪ್ಟರ್ ಇದ್ದು ಅವಾಗ ಲಾಸ್ಟ್ ಇಯರ್, ಈಗ ಅದನ್ನು 13 ಚಾಪ್ಟರ್ಗೆ ಇಳಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ.
So there are 4 + 4 + 5.
ಹ್ಮ್
ಅಂದ್ರೆ ಫಿಸಿಕ್ಸಲ್ಲಿ 4 ಅಧ್ಯಾಯಗಳಿದೆ, ಕೆಮಿಸ್ಟ್ರಿಲಿ 4 ಅಧ್ಯಾಯ ಇದೆ, ಬಯಾಲಜಿ ಒಳಗೆ 5 ಅಧ್ಯಾಯಗಳದ.
ಹ್ಮ್ ಹ್ಮ್
ಸೊ ಅದು ಏನು ಮಾಡಿಬಿಟ್ರು ಅಂತ ಹೇಳಿದ್ರೆ, ಅವರು ಚಾಪ್ಟರ್ ವೈಸ್ ಮಾರ್ಕ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಈಗ.
ಓ.
ಯಾಕಂದ್ರೆ ಅವಾಗ ನಾವು PUC 2 ಅಲ್ಲಿ ನೋಡಿದ್ವಿ, ಸ್ಟೂಡೆಂಟ್ಸ್ ವೇವ್ ಆಫ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಯಾವ್ದಾರ ಒಂದು ಚಾಪ್ಟರ್ಗೆ 2-3 ಅಂಕಗಳು ಕಡಿಮೆ ಅದ ಅಂದ್ರೆ 2-3 ಮಾರ್ಕ್ಸಿಗೆ ಇಷ್ಟ್ಯಾಕೆ ಕಷ್ಟಪಡ್ಬೇಕು ನಾನು ಅಂತೇಳಿ ತಿಳ್ಕೊ.
ಅದನ್ನ ಬಿಟ್ಬಿಡ್ತಾರ.
ಇವತ್ತು ಮಕ್ಕಳು ಭಾಳ ಹುಷಾರದಾರ, ಅವ್ರು ಯಾವುದು ಪ್ರೆಷರ್, ಸ್ಟ್ರೆಸ್, ಸ್ಟ್ರೇನ್ ತೊಗೊಳಂಗಿಲ್ಲ, ಅವ್ರು ಈಸಿ ಗೋಯಿಂಗ್ ಅದ.
ಹೌದು. <laughs> ಹ್ಮ್
ಸೊ ಹಾಗಾಗಿ ಅದನ್ನು ಮಾಡಬಾರ್ದಂತ ಏನು ಮಾಡೋದಂದ್ರೆ ಥೀಮ್ ವೈಸ್ ಮಾಡಿದ್ರು.
ಓಕೆ.
ಲೈಫ್ ಸೈನ್ಸಸ್ ಒಂದು ಕಡೆಗೆ, ಬೇಸಿಕ್ Science ಒಂದು ಕಡೆಗೆ, ಅಪ್ಲೈಡ್ Science ಒಂದು ಕಡೆಗೆ, ಎನ್ವಿರಾನ್ಮೆಂಟಲ್ Science ಒಂದು ಕಡೆಗೆ ಅಂತೇಳಿ.
ಹ್ಮ್
ಸೊ that ಏನಂದ್ರೆ they have to study all these things ಅಂತೇಳಿ.
ಹ್ಮ್ ಹ್ಮ್
ಸೊ ಇವಾಗ ಫಿಸಿಕ್ಸ್ಗೆ ಬಂದರೆ 27 ಮಾರ್ಕ್ಸ್ ಇರ್ತವೆ, ಕೆಮಿಸ್ಟ್ರಿಗೆ 25 ಮಾರ್ಕ್ಸ್, ಬಯಾಲಜಿಗೆ 28 ಮಾರ್ಕ್ಸ್.
ಓಕೆ. ಹ್ಮ್ ಹ್ಮ್ ಡಿವೈಡ್ ಮಾಡಿದ್ದಾರೆ.
ಸೊ ಈ ರೀತಿ 4 4 5 ಚಾಪ್ಟರ್ಗಳನ್ನು ಅಂಕಗಳನ್ನ ಡಿವೈಡ್ ಮಾಡಿ ಕೊಟ್ಟರು. ಆಮೇಲೆ ಪ್ರಶ್ನೆಗಳು ಕೂಡ ಏನಂತ ಹೇಳಿದ್ರೆ MCQs, answer in a sentence, briefly answer, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅಂತ ಈ ರೀತಿ ಏನಂದರೆ ಡಿವೈಡ್ ಮಾಡಿದ್ದಿದೆ.
ಹ್ಮ್ ಹ್ಮ್ ಓಕೆ.
ಸೊ ಮ್ಯಾಕ್ಸಿಮಮ್ ಮಾರ್ಕ್ಸ್ ಬಂದು 5 ಇರ್ತದೆ, ಅದು ಒಂದು ಕ್ವಶನ್ ಇರ್ತದೆ.
ಹ್ಮ್
Out of 38 questions, 38th question probably will be consisting of 5 marks.
Okay. Questions, only one question is for 5 marks. Okay.
So that it may be either direct question for 5 mark or it may be broken down into 2 + 2 + 1, 3 + 2, 4 + 1, like that.
Okay. Oh.
They can answer it.
Okay. So ಈಗ ಯೂಶುವಲಿ ಏನಾಗ್ತದೆ ಅಂತಂದ್ರ ಮಕ್ಕಳೊಳಗ ಒಂದು ಹೆದರಿಕೆ ಇರ್ತದೆ, ನನಗೆ ಫಾರ್ಮುಲೇಸ್ ಎಲ್ಲ ನೆನಪಿರಂಗಿಲ್ಲ, ನಾನು ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಕೆಲವೊಂದ್ಸಲ ನಾವು ನೋಡ್ತೀವಿ, ಪ್ರೀವಿಯಸ್ ಇಯರ್ಸ್ ಕ್ವೆಶನ್ ಪೇಪರ್ಸ್ ಅನ್ನ ನೋಡಿದಾಗ ಡೆಫಿನೆಟ್ಲಿ ಈ ಒಂದು ಪ್ರಶ್ನೆ ಬಂದೇ ಬರ್ತದ ಅನ್ನುವಂಥದ್ದು ಇರ್ತದ. ಸೊ ಆ ರೀತಿ ಯಾವ ಪ್ರಶ್ನೆನ ನಾವು ಹೆಚ್ಚಾನ್ ಹೆಚ್ಚಾಗಿ ಕಂಡಿವಿ ಲೈಕ್ ಪ್ರೀವಿಯಸ್ ಇಯರ್ಸ್ ಒಳಗ ಪೇಪರ್ಸ್ನಾಗ, ಅಂಡ್ ಇದು ಬರಬಹುದು ಲೈಕ್ 99% ಚಾನ್ಸಸ್ ಅನ್ನುವಂಥ ಪ್ರಶ್ನೆಗಳು ಯಾವುವು, ಅಂಡ್ ಅದಕ್ಕೆ ಬೇಕಾಗಿರುವಂತಹ ಒಂದು ಫಾರ್ಮುಲೆ ಏನಾಗಿರ್ಬೋದು?
ಮೇಡಮ್, ಇದು ಭಾಳ ಒಳ್ಳೆ ಪ್ರಶ್ನೆ. ಏನಾಗಿದೆ ಅಂದರೆ ಇವತ್ತಲ್ಲಿ ಸೈನ್ಸಿಗೆ ಸಂಬಂಧಪಟ್ಟಾಗ ಮಾತ್ರ ಹೇಳೋದಾದ್ರೆ, Science ಅಂತಂದ್ರೆ ನಾನು ಹೇಳಿದೆ ವೇ ಆಫ್ ಲೈಫ್ ಅಂತ ಹೇಳಿದೆ.
ಹ್ಮ್ ಹ್ಮ್
ಇವತ್ತು IIT, IISc, IIIT, ಮಾನ್ಯ ಪ್ರಧಾನಮಂತ್ರಿಗಳು ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ.
ಹ್ಮ್
ಹೈಯರ್ ಎಜುಕೇಷನ್ ಒಳಗೆ ರಿಸರ್ಚ್ಗೆ, ಇನೋವೇಷನ್ಸ್ಗೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. Crores of rupees is spending.
ಹ್ಮ್
ಹಾಗಿರುವಾಗ ಎಜುಕೇಷನ್ ಸಿಸ್ಟಮ್ ಒಳಗೆ SSLC ಲೆವೆಲಿಂದನ ವಿದ್ಯಾರ್ಥಿಗಳೇನಂದ್ರೆ Science ಹೋಗೋರಿಗೆ ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಇರಲಿ, ಮಲ್ಟಿ ಡೈಮೆನ್ಷನಲ್ ಥಿಂಕಿಂಗ್ ಇರಲಿ ಅಂತೇಳಿ ತಿಳ್ಕೊಂಡು the question paper ಏನು ಸೆಟ್ ಮಾಡ್ತೇವಲ್ಲ SSLC ಒಳಗೆ, ಸ್ವಲ್ಪ ಏನಂತ ಹೇಳಿದ್ರೆ ಕ್ವಾಲಿಟಿ ಆಗ್ತದಂತೆ.
ಓಕೆ.
ಕ್ವಾಲಿಟೇಟಿವ್ ಅಂತ ಹೇಳ್ತೀವಿ. So qualitative in the sense ಏನಂತ ಹೇಳಿದ್ರೆ round about 5 to 10%, ಅಂದ್ರೆ ಒಂದು 8 ಮಾರ್ಕ್ಸ್ ಒಂಚೂರು ಚಾಲೆಂಜಿಂಗ್ ಇರ್ತದೆ. ಅದು ಬಿಟ್ಟರೆ ಓದಿದ್ದೆಲ್ಲ ಏನಂತ ಹೇಳಿದ್ರೆ can be answerable by everybody ಅಂತೇಳಿ.
ಓಕೆ.
ಸೊ ನೀವು ಈಗ ಫಾರ್ಮುಲಾಸ್ ಅಂತೇಳಿ ಬರೋದಾದ್ರೆ ಎಲೆಕ್ಟ್ರಿಸಿಟಿ ಅಂತ ಒಂದು ಚಾಪ್ಟರ್, ವಿದ್ಯುತ್ ಶಕ್ತಿ ಅಂತೇಳಿ.
ಓಕೆ.
ಆಮೇಲೆ ಬಂದು ಲೈಟ್ ಅಂತ ಹೇಳಿದೆ. ಇವೆರಡು ಚಾಪ್ಟರ್ಲಿ ಮಾತ್ರ ಏನಂದ್ರೆ ನಮ್ಗೆ ಫಾರ್ಮುಲಾ ಬರ್ತದೆ. Coming to chemistry, some reactions are there. They are usually the learnt in the class 6, class 8. ಹಾಗಾಗಿ ಏನಂತ ಹೇಳಿದ್ರೆ ಅದೇನು ಅಷ್ಟು ಭಯ ಅಂತ ಆಗೋದಿಲ್ಲ. Coming to electricity and light, ಅಲ್ಲಿ ಅದು ಕೂಡ ಈಸಿ ಅದ ಮೇಡಮ್.
ಓಕೆ.
ಈಗ ನೀವು ವಿದ್ಯುತ್ ಶಕ್ತಿ ಅಂತ ಬಂದರೆ ಅಲ್ಲಿ ಏನಂತ ಹೇಳಿದ್ರೆ ನಾವು ರೆಸಿಸ್ಟೆನ್ಸ್ ಕನೆಕ್ಟೆಡ್ ಇನ್ ಸಿರೀಸ್, ಅದಕ್ಕೆ RS equal to R1 plus R2 plus R3 ಅಂತ ಬರ್ತದೆ. Resistance connected in parallel, 1 by RP is equals to 1 upon R1 plus 1 upon R2 plus 1 upon R3 ಅಂತ ಬರ್ತದೆ. Then Ohm's law ಅಂತ ಬರ್ತದೆ.
Okay.
V is equal to IR ಅಂತೇಳಿ ಬರ್ತೈತಿ. ಮತ್ತೊಂದು ಬಂದ್ಬಿಟ್ಟು Joule's law of heating effect ಅಂತ ಬರ್ತದೆ, ಜೂಲನ ಉಷ್ಣೋತ್ಪಾದನಾ ನಿಯಮ ಅಂತೇಳಿ. ಅಲ್ಲಿ H equal to I square RT ಅಂತೇಳಿ ಬರ್ತದೆ. ಇದು these are the simple. ಅಲ್ಲಿ ಕಮಿಂಗ್ ಟು ಲೈಟ್ ಚಾಪ್ಟರ್ ಒಳಗೆ ಒಂದು ಮಿರರ್ ಫಾರ್ಮುಲಾ ಅಂತ ಬರ್ತದೆ, ಇನ್ನೊಂದು ಲೆನ್ಸ್ ಫಾರ್ಮುಲಾ ಅಂತ ಬರ್ತದೆ. ಅಲ್ಲಿ ಒಂದು ಪವರ್ ಅಂತ ಬರ್ತದೆ.
ಓಕೆ.
ಪವರ್ ಅಂತ ಹೇಳಿದ್ರೆ ನಾವು ಒಂದು ಈಗ ನೀವು ಸ್ಪೆಕ್ಟ್ ಹಾಕ್ತೀವಿ ನಾವು, ಅದನ್ನು ಡಯಾಪ್ಟರ್ ಅನ್ನೋದ್ರೊಳಗೆ ನೀವು ಹೋದ್ರೆ ಆಪ್ಥಾಲ್ಮಿಸ್ಟ್ ಕಡೆ ಹೋದ್ರೆ ಏನಂದ್ರೆ ಅವರು 2.5D ಅಂತ ಬರೀತಾರೆ, ಪ್ಲಸ್ 2.5D ಅಂತ ಬರೀತಾರೆ, ಮೈನಸ್ ಅಂತ ಬರೀತಾರೆ.
ಹಾ.
ಸೊ ಈ ಪ್ಲಸ್ ಮೈನಸ್ ಇಂಡಿಕೇಟ್ಸ್ ಏನಂದ್ರೆ ಕಾನ್ವೆಕ್ಸ್ ಲೆನ್ಸಾ ಕಾನ್ಕೇವ್ ಲೆನ್ಸಾ ಅಂತೇಳಿ, ಅಂದ್ರೆ ಸಮೀಪ ದೃಷ್ಟಿ ದೋಷನ ಅಥವಾ ದೂರದೃಷ್ಟಿ ದೋಷನ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಅದು ಒಂದು ಪವರ್. ಅಂದ್ರೆ P is equal to 1 upon F. F ಅಂದ್ರೆ ಫೋಕಲ್ ಲೆಂತ್ ಇರ್ತದೆ, ಸಂಗಮ ದೂರ ಅಂತ ಹೇಳಿ ಕರಿತೀವಿ.
ಓಕೆ.
ಇದಿಷ್ಟು ಬಿಟ್ಟರೆ ಅಂತ ಏನು ಆಮೇಲೆ ಒಂದು ಮ್ಯಾಗ್ನಿಫಿಕೇಶನ್ ಅಂತ ಬರ್ತದೆ in mirror and in lenses. ಇದಿಷ್ಟೇ ಫಾರ್ಮುಲಾ ಬರ್ತದೆ. And hardly it counts to be maximum 5 marks, minimum 4 marks.
Okay. Okay.
They can do it.
So that should be it.
Definitely, definitely they can.
Okay.
Whether it is average students or above average, if they practice once or twice, definitely they can win the race.
Do this. Also ಈಗ ಲ್ಯಾಂಗ್ವೇಜಸ್ ಒಳಗ 4 marks, 5 marks answer ಬರೀರಿ ಅಂತಂದ್ರೆ ಅವ್ರ ಉದ್ದಕ್ಕೆ ಬರ್ಕೋತ ಹೋಗ್ತಾರೆ, but that doesn't happen in a subject like science.
Yes.
ಬಹಳ cut to cut, point to point ಬರಿಬೇಕಾಗ್ತದೆ.
Correct.
ಇಲ್ಲಿ ಸುಮ್ಮನೆ ಕಥೆ ಎಲ್ಲ ಬರ್ಕೋತ ಕೂಡ್ಲಿಕ್ಕೆ ಆಗೋದಿಲ್ಲ.
<laughs> ಹೌದು.
So how would you say ಒಂದು 4 ಮಾರ್ಕ್ಸ್ ಆನ್ಸರ್ ಅನ್ನು ಒಂದು ಸ್ಟೂಡೆಂಟ್ ಬರಿಬೇಕು ಅಂತಂದಾಗ ಎಷ್ಟು ಪಾಯಿಂಟ್ಸ್ ಅದ್ರೊಳಗೆ ಮೆನ್ಷನ್ ಮಾಡಬೇಕು ಅಂಡ್ ಹೆಂಗ್ ಆ ಒಂದು ಪಾಯಿಂಟ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕು?
Yes. Yes madam, very good question. ಈಗ 4 ಅಂಕಗಳ ಪ್ರಶ್ನೆ ಬಂದಾಗ ಯೂಸ್ವಲ್ ಏನಂದ್ರೆ ನಮ್ಮದು ಹೆರಿಡಿಟಿ ಅಂತ ಒಂದು ಚಾಪ್ಟರ್ ಬರ್ತದೆ. ಅದ್ರೊಳಗೆ ಒಂದು ಡೈ ಹೈಬ್ರಿಡ್ ಕ್ರಾಸ್ ಅಂತ ಬರ್ತದೆ, ದ್ವಿತಳೀಕರಣ ಅಂತ ಹೇಳಿ ಕರಿತೇನೆ ನಾವು. ಅಲ್ಲಿ ಏನಂತ ಹೇಳಿದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ತಗೊಂಡು ಬರೆಯುವುದಿದೆ. ಸೊ there ಏನಂದ್ರೆ ಅಲ್ಲಿ ನಮ್ಮ Science ಹೆಂಗದಂದ್ರೆ ನೀವು ಹೇಳಿದ್ರಲ್ಲ, ಪಾಯಿಂಟ್ ಟು ಪಾಯಿಂಟ್ ಇರ್ತದೆ. ಇಲ್ಲಿ ನಾವು ಕತಿ ಬರೋದು ಇರುವುದೇ ಇಲ್ಲ ಅಂತೇಳಿ. ಯಾವ ಹುಡುಗರು ಭಯ ಪಡು ಅಂದ್ರೆ ಈ 4 ಮಾರ್ಕ್ಸ್ ಅಂದ್ರೆ ಒಂದು ಪೇಜ್ ಬರಿಬೇಕು ಅಂಥದ್ದು ಏನು ಇಲ್ಲ ಮೇಡಮ್, ರೈಟ್? ಆ್ಯಂಡ್ ಯೂಸ್ವಲಿ ಏನಂದ್ರೆ 4 ಮಾರ್ಕ್ ಕ್ವಶನ್ಸ್ ಏನಂದ್ರೆ ಅದನ್ನ ಡಿವೈಡೆಡ್ ಇರ್ತದೆ ಸಮ್ ಟೈಮ್. ಲೈಕ್ ಅಪ್ಲಿಕೇಶನ್ಸ್ ಕೇಳಿರ್ಬೋದು. There are some salts. ಈಗ ಸೋಡಿಯಂ ವಾಷಿಂಗ್ ಸೋಡಾ ಅಂತ ಹೇಳ್ತೇವೆ ನಾವು, ಸೋಡಿಯಂ ಕಾರ್ಬೋನೇಟ್. Then ಅಡುಗೆ ಸೋಡಾ ಅಂತ ಹೇಳ್ತಾರೆ, ಬೇಕಿಂಗ್ ಸೋಡಾ ಅಂತ ಹೇಳ್ತಾರೆ, sodium hydrogen carbonate. And then ಚಲುವೆ ಪುಡಿ ಅಂತ ಕರಿತೀವಿ, bleaching powder, calcium oxychloride, and then plaster of Paris ಅಂತ ಕರಿತೀವಿ, ಕ್ಯಾಲ್ಸಿಯಂ ಸಲ್ಫೇಟ್. ಸೊ ಇಂಥವನ್ನೇನಂದ್ರೆ ಅವ್ರು ಎರಡು ಕೊಟ್ಟು ಇದ್ರದ್ದು ಯೂಸಸ್ ಬರೀರಿ ಅಂದ್ರೆ ಅದಕ್ಕೆ ಎರಡು ಅದಕ್ಕೆ ಎರಡು ಬರೆದ್ರೆ ಸಾಕು, you will be scoring 4 mark ಅಂತ.
Okay.
ಸೊ ಹಿಂಗೆ ಏನಂತ ಹೇಳಿದ್ರೆ ಡಿವೈಡೆಡ್ ಇರೋದ್ರಿಂದ ಅವ್ರೇನು ಅದಕ್ಕೆ ಭಯ ಪಡುವಂಥದ್ದು ಅವಶ್ಯಕತೆ ಇಲ್ಲ. If it is in physics, ಒಂದು ಫಾರ್ಮ್ ಒಂದು ಯಾವುದೋ ಒಂದು ಪ್ರಾಬ್ಲಮ್ ಕೊಟ್ಟರು ಅದು ಆರ್ ಅಂತಲೂ ಇರ್ತದೆ ಸಮ್ಟೈಮ್ಸ್.
Okay.
So ಅವಾಗ ಏನಂತ ಹೇಳಿದ್ರೆ they can answer it. ಆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಸಾಕು. ಲೈಕ್ ಅದು ನಾ ಏನು ಹೇಳಿದೆ, ಮಿರರ್ ಅಥವಾ ಲೆನ್ಸ್ ಫಾರ್ಮುಲಾ ಅಂತ ಕೊಟ್ಟಿದ್ರು ಅಂತ ಹೇಳಿದ್ರೆ Nature of the image ಕೇಳ್ಬೋದು ಅವರು, ಎಷ್ಟು ಇಮೇಜ್ ಡಿಸ್ಟೆನ್ಸ್ ಎಷ್ಟಿದೆ ಅಂತ ಕೇಳ್ಬೋದು, ಆಬ್ಜೆಕ್ಟ್ ಡಿಸ್ಟೆನ್ಸ್ ಎಷ್ಟಿದೆ ಅಂತ ಕೇಳ್ಬೋದು, ಫೋಕಲ್ ಲೆಂಗ್ತ್ ಕೇಳ್ಬೋದು.
Correct.
ಅದು UVF ಮೂರೇ ಇರೋದು ವೇರಿಯೇಬಲ್ಸ್, ಎರಡು ಕೊಟ್ಟಿರ್ತಾರೆ, ಮೂರನೇದು ಕೇಳ್ತಾರೆ.
Okay. ಮೂರನೇದು ಕೇಳ್ತಾರೆ.
ಸಮ್ ಅದು ನಾನು ಕ್ಯಾಲ್ಕುಲೇಷನ್ ಮಾಡೋದು, it will take round about ಒಂದು ಕ್ವಾರ್ಟರ್, ಅಂದ್ರೆ ಒಂದು 75% of the page, ಒಂದು ಪೇಜ್ ಆಗ್ತೈತೆ ಅಂತ ಹೇಳೋಣ ಅದು ಕ್ಯಾಲ್ಕುಲೇಷನ್.
ಓಕೆ.
ಯಾಕಂದ್ರೆ LCM find out ಮಾಡೋದಿರ್ತದೆ ಅವ್ರು. ಸೊ ಸ್ಟೆಪ್ಸ್ ಫಾಲೋ ಮಾಡ್ತಾರೆ ಯೂಸ್ವಲಿ.
ಆ ಒಂದು ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ತಾ ಹೋಗ್ಬೇಕು.
ನೀವು ಸ್ಟೆಪ್ಸ್ ಅಂದ್ಕೊಂಡು ನೆನಪಾಯ್ತು, ನಮ್ದು ಒಂದು ಆನ್ಸರ್ ಕೀ ಏನಿರ್ತದಲ್ಲ ಅದ್ರೊಳಗೆ ಏನಂತ ಹೇಳಿದ್ರೆ ನಾವು ಈ ಈ ಹಂತಗಳನ್ನು ಬರೆದ್ರೆ ಇಷ್ಟು ಮಾರ್ಕ್ಸ್ ಕೊಡ್ಬೋದು ಅಂತ ಹೇಳಿ ತಿಳ್ಕೊಂಡು ನಮ್ಗೆ ಏನಂತ ಹೇಳಿದ್ರೆ ಅದು ಬ್ರೇಕಪ್.
ನಾನ್ ನೆಕ್ಸ್ಟ್ ಅದೇ ನೀವು ಕ್ವಶನ್ ಕೇಳ್ಬೇಕಂದ್ರೆ ಕೆಲವೊಂದ್ಸಲ ಆನ್ಸರ್ ಸರಿಯಾಗಿ ಗೊತ್ತಿರಂಗಿಲ್ಲ, ಬರ್ತಿರಂಗಿಲ್ಲ, but ಆ ಒಂದು ಏನೋ ಟೇಬಲ್ ನೆನಪಾಗ್ಬಿಟ್ಟಿರ್ತದ ಅವರಿಗೆ.
<laughs> ಎಸ್, ಹಾಂ ಹಾಂ, yes
So does that also have marks ಅಂತ ಹೇಳಿ.
definitely, definitely, yes yes madam. ಅದು ನಿಮ್ಮ ಫ್ಲೋ ಆಫ್ the answer.
ಸೊ ಈ ಒಂದು ಆನ್ಸರ್ ಈಗ ರಾಂಗ್ ಆಗಿದೆ ಅಂದ್ರು ಆ ಒಂದು ಎಲ್ಲಾ ಪಾಯಿಂಟರ್ಸ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ಬಿಟ್ರೆ they get the marks.
ಹಾಂ, ಎಸ್, ಹೌದು ಹೌದು ಹೌದು, Definitely definitely, yes.
Amazing. So ಈಗ ನಮ್ಮ ಎಲ್ಲ 10th standard ವಿದ್ಯಾರ್ಥಿಗಳಿಗೆ ಏನೊಂದು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಮೇಡಮ್, ಅದು ನಾನು ಮಿಷನ್ ವಿದ್ಯಾಕಾಶಿ ಪರವಾಗಿ ಮತ್ತು ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಅದು DDPI ಆಡಳಿತ ಇರ್ಬೋದು, DDPI ಅಭಿವೃದ್ಧಿ ಇರ್ಬೋದು, ಡಯಟ್ ಪ್ರಿನ್ಸಿಪಲ್ ಅಂತ ಹೇಳ್ತೇನೆ, ಮತ್ತು ನಮ್ಮ ಅಪರ ಆಯುಕ್ತರು ಅಡಿಷನಲ್ ಕಮಿಷನರ್ ಜಯಶ್ರೀ ಶಿಂತ್ರಿ ಅಂತ ಹೇಳಿದ್ರು ಅವರು, they are doing all remarkable work. ನಮ್ಮ ಎಲ್ಲ ಇಡೀ ಇಲಾಖೆ ಎಲ್ಲ ಅಧಿಕಾರಿಗಳು, ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕರು ಕೂಡ ಏನಂತ ಹೇಳಿದ್ರೆ ಭಾಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ನಾವು ಏನಂತ ಹೇಳಿದ್ರೆ ಬೆಳಗ್ಗೆ 8 ಗಂಟೆಯಿಂದ ಎಕ್ಸ್ಟ್ರಾ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ, ಸಾಯಂಕಾಲ 6ರವರೆಗೂ ಗ್ರೂಪ್ ಡಿಸ್ಕಷನ್ಸ್ ಅದಾವು. ಆಮೇಲೆ ಪ್ರಾಕ್ಟೀಸ್ ಟೆಸ್ಟ್ ಅಂತೇಳಿ ಆಲ್ the 1.5 month ನಾವೆಲ್ಲ ಮಾಡಿದ್ವಿ.
ಹೌದು. ಯಾ ಯಾ
ವೆರಿ ಗುಡ್, ಭಾಳಷ್ಟು ವರ್ಕ್ ಮಾಡಿದ್ದೆ. ಒಂದು ಎಲ್ಲ ಕಡೆಗೆ ನೋಟಿಸ್ ಮಾಡಿ, ಇವತ್ತು ಪೇರೆಂಟ್ಸ್ಗೆ ಶಿಕ್ಷಣದ ಬಗ್ಗೆ ಏನು ಶಿಕ್ಷಣ ಅಂತೇಳಿ ಅಷ್ಟು ನಾಲೆಜ್ ಇರಲಿಲ್ಲ ಭಾಳ ಹಳೆ ಹಳ್ಳಿಗಳಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಪ್ರಾಕ್ಟೀಸ್ ಟೆಸ್ಟು ಅದು ಇದು. ಆಮೇಲೆ ಅವ್ರ ಮನೆಗೆ ಹೋದ್ವಿ ನಾವು. ನಮ್ಮ ಕುಸುಗಲಲ್ಲಿ ಎಸ್ಪೆಷಲಿ ರಾತ್ರಿ ಮನೆಗೆ ಹೋಗಿದ್ವಿ ಮೇಡಮ್ ನಾವೆಲ್ಲ ಟೀಚರ್ಸ್ ಟೀಮ್ ಮಾಡ್ಕೊಂಡು 2-3 ಸಲ.
ಓ. ಹ್ಮ್.
ಅಂದ್ರೆ ಅವ್ರು ಸಾಯಂಕಾಲ ಆದ್ಗಳು ಎಲ್ಲಿ ಹೋಗ್ತಾರೆ ಅಂತೇಳಿ ಅದು ಮೆಸೇಜ್ ಈ ಕೊರೋನಾ ವೈರಸ್ಗಿಂತ ಫಾಸ್ಟ್ ಹೋಯ್ತು.
<laughs>
ಎಲ್ಲರೂ everybody ran and sat for studies. <laughs> ಭಾಳ ಒಳ್ಳೆಯ ಒಂದು ಪರಿಣಾಮ ಆಯ್ತು ಅದರಿಂದ ಅಂತೇಳಿ.
Very nice.
ನಾನು ಈ ಸಂದರ್ಭದಲ್ಲಿ ಒಂದ ಕೈಲೇ ಚಪ್ಪಾಳೆ ಹೊಡ್ಯಕ್ಕೆ ಆಗೋದಿಲ್ಲ ಮೇಡಮ್. ಸಾಮಾನ್ಯವಾಗಿ ಶಿಕ್ಷಣ ಅಂತ ಹೇಳಿದ್ರೆ ನಾವು ಟ್ರಯಾಂಗ್ಯುಲರ್ ಪ್ರೊಸೆಸ್ ಅಂತ ಹೇಳ್ತೇವೆ.
Hmm.
ಅದು ಶಿಕ್ಷಕ, ಬಾಲಕ, ಪಾಲಕ, ಮೂರು ಜನ ಕೈ ಜೋಡಿಸಿದ್ರೆ ಮಾತ್ರ ಶಿಕ್ಷಣದೊಳಗೆ ನಾವು ಪ್ರಗತಿ ಸಾಧಿಸ್ಲಿಕ್ಕೆ ಸಾಧ್ಯ ಅದ. ಬಹಳಷ್ಟು ಸಮಯದೊಳಗೆ ಇವತ್ತೇನಂದ್ರೆ ಇದು ಶಿಕ್ಷಕ ಬಾಲಕ ಅಷ್ಟ ಆಗುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
Hmm. Hmm.
ನಾವು ಪೇರೆಂಟ್ಸ್ ಸಪೋರ್ಟ್ ಎಷ್ಟೆಷ್ಟು ಬರ್ತದೆ ಅಷ್ಟು ಒಳ್ಳೆ ರೀತಿಯಿಂದ ನಾವೇನಂದ್ರೆ ಶಿಕ್ಷಣದಲ್ಲಿ ಒಂದೇನಾದರೂ ಒಂದು ಪ್ರಗತಿ ಸಾಧಿಸ್ಬೋದು ಅಂತ ಹೇಳಿ ತಿಳ್ಕೊಂಡು.
True sir, very true.
ವಿದ್ಯಾರ್ಥಿಗಳಿಗೆ ನಾನು ಒಂದ್ 2-3 ಪಾಯಿಂಟ್ ಹೇಳಿದ್ರೆ, ನಂಬರ್ 1 ಏನಂತ ಹೇಳಿದ್ರೆ, ಈ ಪರೀಕ್ಷೆ ಅನ್ನೋದನ್ನ ಎಂಜಾಯ್ ಮಾಡ್ಲಿ ಅವ್ರು ಅಂತೇಳಿ.
Hmm.
It is a part of the process of education.
Hmm.
ಅವ್ರು 1ನೇ ತರಗತಿ ಇದ್ರೂ ಪರೀಕ್ಷೆ ಬರೀತಾರೆ. ನನಗೇನು ಗೊತ್ತದ ಅನ್ನೋದನ್ನ ಹೇಳಕ ಅದಕ್ಕೇನು ಭಯ ಪಡೋದಿಲ್ಲ, ಏನಿಲ್ಲ.
Hmm.
ಎಷ್ಟು ಗೊತ್ತದ ಹೇಳೋದು, that's all. So ಇದು ಒಂದನೇದು. ಎರಡನೇದೇನಂದ್ರೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅವರಲ್ಲಿ ಇರ್ಬೇಕು, ಆತ್ಮವಿಶ್ವಾಸ.
Hmm.
ಏನಂತ ಹೇಳಿದ್ರೆ I can do it, let what may come. ಏನು ನಾನು ಇಷ್ಟು ಓದೇನು, ಒಂದು ವರ್ಷದಿಂದ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡೇನಿ, ನಾನು I can do it ಅಂತೇಳಿ ತಿಳ್ಕೊಂಡು ವೆನ್ ಆತ್ಮವಿಶ್ವಾಸ ಬಂತು, ಅವ್ರದ್ದು ಭಯ ತಾನೇ ತಾನೇ ಹೋಗ್ಬಿಡ್ತದೆ.
Hmm.
Then ಮೂರನೇದೇನಂದ್ರೆ ಒಂದು ಪ್ರಾಕ್ಟೀಸ್ ಅನ್ನೋದು ಭಾಳ important. Practice makes man perfect ಅಂತ ಹೇಳ್ತೀವಲ್ರಿ.
Hmm. ಹ್ಮ್.
ಸೊ ಪ್ರಾಕ್ಟೀಸ್ ಬೇಕು. ಯಾವುದನ್ನು ನಾವು ಈಸಿಯಾಗಿ ತಗೊಳಂಗಿಲ್ಲ. ಒಂದು ನೀವು ಡ್ರೈವಿಂಗ್ ಮಾಡ್ಬೇಕಂದ್ರೂ ಪ್ರಾಕ್ಟೀಸ್ ಬೇಕಾಗ್ತದೆ, ಒಂದು ಊಟ ಮಾಡ್ಬೇಕಂದ್ರೂ ಪ್ರಾಕ್ಟೀಸ್ ಬೇಕು, ಇಲ್ಲಂತ ಚೆಲ್ ಬಿಡ್ತದೆ ಎಲ್ಲ.
ಹೌದು. ಹ್ಮ್.
ಸೊ ಹಾಗಾಗಿ ಏನಂತ ಹೇಳಿದ್ರೆ ಒಂದು ಪ್ರಾಕ್ಟೀಸ್ ಬೇಕಾಗ್ತದೆ ಅಂತ ಹೇಳಿ ತಿಳ್ಕೊಂಡು, ಲಾಸ್ಟ್ ಏನಂತ ಹೇಳಿದ್ರೆ ಈ ಪರೀಕ್ಷೆ ಒಳಗೆ ಸಾಧ್ಯ ಆದಷ್ಟು ಗುರುಗಳು ಹೇಳಿದ್ದೆಲ್ಲ ಮಾರ್ಗದರ್ಶನವನ್ನ ಜೊತೆಗೆ ಒಂದು ಫ್ರೆಂಡ್ ಸರ್ಕಲ್ ಅಂತ ಇರ್ತದೆ.
<chuckles> ಹ್ಮ್.
These are all teenagers, 13 to 19.
Hmm.
They are having lot of imbalances in their body, especially ಈ ಬಾಡಿಲಿ ಚೇಂಜಸ್, ಮೆಂಟಲ್ ಚೇಂಜಸ್, ಇದೆಲ್ಲ ಅವ್ರಿಗೆ ಆ ಸಂದರ್ಭದೊಳಗೆ ಕಂಟ್ರೋಲ್, ನಿಯಂತ್ರಣ ಮಾಡ್ಕೊಳ್ಳುವಂಥದ್ದು ಏನಂತ ಹೇಳಿದ್ರೆ ಸ್ವಲ್ಪ ಚಾಲೆಂಜಿಂಗ್ ಇರ್ತದೆ.
True. ಹ್ಮ್. ಹ್ಮ್.
ಸೊ ತಂದೆ ತಾಯಿ, ಶಿಕ್ಷಕರು ಅವರೆಲ್ಲರಿಗಿಂತ ಅವ್ರಿಗೆ ಅವ್ರ ಫ್ರೆಂಡ್ ಸರ್ಕಲ್ ಭಾಳ ಮಜಾ ಅನಿಸ್ತದೆ.
ಹ್ಮ್.
ಅದು ಖುಷಿ ಕೊಡ್ತದೆ ಒಂಥರ ಅವ್ರಿಗೆ.
<chuckles>
ಏನಾದ್ರು ಔಟ್ ಆಫ್ ಸಿಲೆಬಸ್ ಮಾತಾಡ್ಕೊಳಕ್ ಹಿಂಗೆಲ್ಲ.
ಹ್ಮ್.
ಆ ಔಟ್ ಆಫ್ ಸಿಲೆಬಸ್ ಥಿಂಗ್ ಏನಂದ್ರೆ they can relate to the syllabus.
True.
ಏನ್ಲಿ ಆ ಸಿನಿಮಾ ನೋಡಿದನ, ಈ ಹಾಡು ಕೇಳಿದನ, ನಿಮ್ದು ಡೈಲಾಗ್ ಭಾಳ ಮಜಾ ಅನ್ಸುತ್ತೆ ನಂಗೆ, ಮಸ್ತ್ ಮಜಾ ಮಾಡಿ, ನಮ್ಮ ಮನ್ಯಾಗ ಹಚ್ಚಿರ್ತೇವೆ, ಮಸ್ತ್ ಮಜಾ ಮಾಡಿ ಅಂತೇಳಿ ತಿಳ್ಕೊಳೋದು.
ಮಸ್ತ್. <laughs> ಹ್ಮ್.
ಹಂಗೆ ಮಜಾ ಈ ಪರೀಕ್ಷೆನೂ ಮಸ್ತ್ ಮಜಾ ಮಾಡಿ ಅಂತೇಳಿ ಆಗೋ ರೀತಿ ಒಳಗೆ ಏನಂತ ಹೇಳಿದ್ರೆ, if they take it out ಅಂದ್ರೆ ಫ್ರೆಂಡ್ ಸರ್ಕಲ್ ಒಳಗೂ ಕೂಡ ನೀ ಇದನ್ನ ಓದಿದನ, ನಾನು ಇದನ್ನ ಈ ಚಿತ್ರ ಕಲ್ತ್ಲೇನ, ನೀ ಮಾಡಿದನ, ಇದು ಪಾರ್ಟ್ಸ್ ಬರ್ದತನ, ಇದನ್ನ ಸ್ವಲ್ಪ ನಾವು ಎಸ್
ಹ್ಮ್. ಡಿಸ್ಕಸ್ ಮಾಡ್ತಾ ಹೋದ್ರೆ better as a friends group.
Yes madam, ಅದು ಭಾಳ ಲಘು ನೆನಪು ಉಳಿತದೆ. ಅಯ್ಯೋ ಅವ ಅದನ್ನ ಮಾಡಿದ್ಲಿ, ನಾನು ಮಾಡು ಬಾಲಿ ಅಂತ ಹೇಳಿ ತಿಳ್ಕೊಂಡು. These are all positive energy.
True.
ಈ ಫ್ರೆಂಡ್ ಸರ್ಕಲ್ ಅನ್ನೋದನ್ನ ಅವ್ರಿಗೆ ನೀವು ಬೇಕಾದ ಟಾಸ್ಕ್ ಕೊಡ್ರಿ ಮೇಡಮ್. ನಾನು ನೈನ್ತ್ ಕ್ಲಾಸ್ಗೆ ಒಂದು 10 ಗ್ರೂಪ್ ಮಾಡಿ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ರೆ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡ್ಕೊಂಬಂದ್ರು. ಮಳೆ ನೀರು ಕೊಯ್ಲು ಅಂತ ಕೊಟ್ರೆ ಒಂದು ಹೆಣ್ಮಗಳು ಹುಡುಗಿ ಟೀಮ್ ಎಲ್ಲೆಲ್ಲಿ ಮಳೆ ನೀರು ಕೊಯ್ಲು ಮಾಡಿರಲ್ಲ, ನಮ್ಮಲ್ಲಿ ಒಬ್ರು ಸೋಮನಗುರು ಪಾಟೀಲ್ ಅಂತ ಮೇಡಮ್, ಅವ್ರ ಮನೆಗೆ ಹೋಗಿ ಎಲ್ಲ ಅವ್ರನ್ನ ಹಿಡಿದು 2-3 ಸಲ ಅಡ್ಡಾಡಿ ಅಷ್ಟು ಮಾಹಿತಿ ತೊಗೊಂಬಂದೆ. ಅವ್ರಿಗೆ ಎನರ್ಜಿ ಭಾಳ ಇರ್ತದೆ. That has to be guided in the proper channel.
Proper way.
So ಅದಕ್ಕೆ ಆ ವಿದ್ಯಾರ್ಥಿಗಳು ನಂದು ಏನಂದ್ರೆ ಫ್ರೆಂಡ್ಸ್ ಸರ್ಕಲ್ ಅನ್ನೋದು ಏನದಲ್ಲ, ಅದನ್ನ ಏನಂದ್ರೆ ಅಭ್ಯಾಸದ ಎಲ್ಲ ವಿಷಯಗಳು ತಿಳ್ಕೊಳ್ಳಿಕ್ಕೆ ಅದು ಉಪಯೋಗ ಮಾಡಿಕೊಂಡು ಒಳ್ಳೇದು ಅಂತ ಹೇಳಿ ತಿಳ್ಕೊಂಡು. That's what I can tell.
Okay, amazing sir, thank you so much. ನಮ್ಮ ರೆಡ್ ರಿವಿಷನ್ನಾಗ ಬಂದು Science ರಿವಿಷನ್ ಅನ್ನ ಮಾಡಿಸಿದ್ದಕ್ಕೆ ನಮ್ಮ ಎಲ್ಲ 10th standard students. Thank you so much.
Thank you ma'am, thank you very much.
ನಿಮಗೆ ನಾ ಸಿಗ್ತೇನೆ in the next episode of Red Revision. Till then, stay tuned. Do not forget to follow.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು Subscribe ಮಾಡಿ RedFM Kannada.